ಕೆಲವೊಂದು ದೇಶಗಳಲ್ಲಿ ಮದುವೆ ಆಗ್ತಾರೆ, ಮಕ್ಕಳಾದ ತಕ್ಷಣವೇ ಡೈವರ್ಸ್ ಕೊಟ್ಬಿಡ್ತಾರೆ. ಅವಳು ಇನ್ನೊಬ್ಬನ ಮದುವೆ ಆಗ್ತಾಳೆ, ಇವನು ಇನ್ನೊಬ್ಬಳನ್ನ ಮದುವೆ ಆಗ್ತಾನೆ, ಮತ್ತು ಅವರಿಗೆ ಮಕ್ಕಳಾಗುತ್ತೆ, ಡೈವರ್ಸ್ ಕೊಟ್ಬಿಡ್ತಾರೆ. ಇದು ಕೆಲವು ದೇಶಗಳಲ್ಲಿ ಈ ಥರ ಮಾಡ್ತಾರೆ. ಮದುವೆ ಆಗ ಒಬ್ಬೊಬ್ಬರು ಗಂಡು ಮಕ್ಕಳು 10 ಜನ ಹೆಣ್ಮಕ್ಳಿಗೆ ಮದುವೆ ಆಗ್ತಾರೆ, ಅಥವಾ 20 ಜನ 30 ಜನ ಹೆಣ್ಮಕ್ಳಿಗೆ ಮದುವೆ ಆಗ್ತಾರೆ. ಅದೇ ರೀತಿ ಹೆಣ್ಮಕ್ಳು ಕೂಡ 10 ಜನ 20 ಜನ 30 ಜನಕ್ಕೆ ಮದುವೆ ಆಗ್ತಾರೆ. ಅದು ಒಂಥರ ಜೀವನ ಬಿಡಿ, ಅದು ಅವ್ರಿಗೆ ಅದೇ ಥರ ಜೀವನ ಇಷ್ಟ. ಆ ಥರ ಜೀವನ ಯಾಕೆ ಮಾಡ್ತಾರೆ ಅಂತ ನಾವು ಆಳವಾಗಿ ಅಧ್ಯಯನ ಮಾಡಿ ನೋಡಿದಾಗ, ಒಂದು ಕಾಲದಲ್ಲಿ ಬಹಳ ವರ್ಷಗಳ ಹಿಂದೆ ಒಂದು ಕಾಲದಲ್ಲಿ ಒಂದು ಧರ್ಮ ಪ್ರಚಾರದಲ್ಲಿತ್ತು, ಒಂದು ನಂಬಿಕೆ ಪ್ರಚಾರದಲ್ಲಿತ್ತು. ನಾವು ಯಾವುದೇ ಮನುಷ್ಯರು ಇವತ್ತಿನ ಕಾಲದಲ್ಲಿ ಏನೇ ಒಂದು ಮಾಡ್ತಾ ಇದ್ದಾರೆ ಅಂದ್ರೂ ಅದಕ್ಕೆ ಕಾರಣ ಏನಿರುತ್ತೆ ಅಂದರೆ, ಹಿಂದೆ ಯಾವುದೋ ಒಂದು ಘಟನೆ ನಡೆದಿರುತ್ತೆ, ಅದಕ್ಕೆ ತಕ್ಕಂಗೆ ಅವರು ಮಾಡ್ತಾ ಇರ್ತಾರೆ. ಅದು ಯಾರು ಬೇಕಂತ ಮಾಡೋದಲ್ಲ. ನೋಡಿ, ಈಗ ನಾನು ಹೇಳೋ ಕತೆ ಇದೆಯಲ್ಲ, ಈ ಭೂಮಿ ಮೇಲೆ ಇರ್ತಕ್ಕಂಥವ್ರು ಯಾರಿಗೂ ಗೊತ್ತಿಲ್ಲ ಇದು ನಾನು ಹೇಳೋ ಇವಾಗ ಘಟನೆ. ಆಮೇಲೆ ಇದನ್ನು ಯಾರೂ ಹೇಳೋಕ್ಕೆ ಹೋಗೋದಿಲ್ಲ. ಯಾಕೆ ಹೇಳೋಕ್ಕೆ ಹೋಗೋದಿಲ್ಲ ಅಂತಂದರೆ ಅದು ಗೊತ್ತಿಲ್ಲದೆ ಇರ್ಬೋದು, ಅಥವಾ ಗೊತ್ತಿದ್ರೂ ಹೇಳಲ್ಲ. ಯಾಕೆ ಅಂತಂದರೆ ಅವ್ರಿಗೆ ಹೇಳೋಕ್ಕಾಗಲ್ಲ. ಅದಕ್ಕೆ ಸಂಪೂರ್ಣ ನಾಲೆಡ್ಜ್ ಇರಬೇಕು. ಇದನ್ನು ಹೇಳಬೇಕು ಅಂದರೆ ಅದಕ್ಕೆ ಸಂಪೂರ್ಣ ನಾಲೆಡ್ಜ್ ಇರಬೇಕು, ಆವಾಗ ಅದನ್ನು ಹೇಳ್ತಾರೆ. ನಮಗೆ ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡಿದ್ರೂ ನಾವು ಸಂಪೂರ್ಣ ನಾಲೆಡ್ಜ್ ಇದೆ, ನಾವು ಅವ್ರಿಗೆ ಉತ್ತರ ಕೊಡ್ತೀವಿ. ಹಾಗಾಗಿ ಆ ವಿಷಯವನ್ನು ನಾವು ಈ ವಿಡಿಯೋದಲ್ಲಿ ಹೇಳ್ತೀವಿ. ಚೆನ್ನಾಗಿ ಗಮನ ಕೊಟ್ಟು ಕೇಳ್ರಿ. ಈಗ ನಾನು ಬೇರೆ ದೇಶದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಭಾಳಷ್ಟು ಜನ ಹೆಣ್ಮಕ್ಳನ್ನ ಮದುವೆ ಆಗ್ತಾರೆ, ಹೆಣ್ಮಕ್ಳು ಭಾಳಷ್ಟು ಜನ ಗಂಡು ಮಕ್ಕಳನ್ನ ಮದುವೆ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಬಹಳ ಹಿಂದೆ ನಡೆದಿರ್ತಕ್ಕಂಥ ಒಂದು ಎರಡು ಘಟನೆಗಳನ್ನು ನಾನು ನಿಮಗೆ ಹೇಳ್ತೀನಿ. ಇದು ನಿಮಗೆ ಕೇಳೋದಕ್ಕೆ ಹೊಸದಾಗಿರ್ಬೋದು, ಕೇಳಿಬಿಟ್ಟು ಮರ್ತು ಬಿಡ್ರಿ, ಅದ್ರ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಡ್ರಿ. ಈಗ ಯಾವುದೋ ಒಂದು ಧರ್ಮ ಗ್ರಂಥ ಹೇಳುತ್ತೆ, ಅದು ನನ್ನ ಹೆಸರು ಹೇಳೋದಿಲ್ಲ, ಯಾವುದೋ ಒಂದು ಹೇಳುತ್ತೆ. ಏನಂತ ಹೇಳುತ್ತೆ? ಈಗ ನೀನು ಮದುವೆ ಆದಮೇಲೆ ನಿನ್ನ ಹೆಂಡತಿ ಒಂದು ಮಗುವನ್ನು ಅಡಿತಾಳೆ, ಅದು ನೀನೇ, ಅರ್ಥ ಆಯ್ತಾ? ನೀನೇ ಮಗುವಾಗಿ ಹುಟ್ತೀಯ, ಅರ್ಥ ಆಯ್ತಾ? ಗಂಡನೇ ಮಗುವಾಗಿ ಹುಟ್ಟಿಬಿಡ್ತಾನೆ. ಆಗ ಆ ಮಗುಗೆ ತಂದೆ ಯಾರು? ನೀನು. ಆ ಮಗುಗೆ ತಾಯಿ ಯಾರು? ನಿನ್ನ ಹೆಂಡತಿ. ಸೊ ನಿನ್ನ ಹೆಂಡತಿ ಆ ಮಗುವಿಗೆ ತಾಯಿ ಆಗ್ಬಿಡ್ತಾಳೆ. ಆ ಮಗು ಯಾರು? ನೀನೇ. ನೀನು ಮದುವೆ ಆದಮೇಲೆ ನಿನ್ನ ಹೆಂಡತಿ ಹೊಟ್ಟೆಯಲ್ಲಿ ಮಗುವಾಗಿ ಹುಟ್ಟುತ್ತೀಯ. ಹುಟ್ಟಿದ ಮೇಲೆ ಆ ಮಗುವಿಗೆ ನಿನ್ನ ಹೆಂಡತಿ ತಾಯಿ ಆಗ್ತಾಳೆ, ಅಂದರೆ ನೀನೇ ಹುಟ್ತೀಯ. ಆಗ ನೀನು ತಾಯಿಯನ್ನು ಹೆಂಗೆ ಸಂಭೋಗ ಮಾಡೋಕ್ಕಾಗುತ್ತೆ? ತಪ್ಪು ದೃಷ್ಟಿಯಿಂದ ನೋಡೋಕ್ಕಾಗುತ್ತೆ. ಅದಕ್ಕೆ ನೀನೇನು ಮಾಡಿಬಿಡ್ತೀಯ? ಡೈವರ್ಸ್ ಮಾಡಿಬಿಡ್ತೀಯ. ಅದೇ ರೀತಿ ಈ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಹೆಣ್ಣು ಮಗು ಹುಟ್ಟಿದೆಡೆಗೆ ಯಾರು ಹುಟ್ಟುತ್ತಾರೆ? ನಿನ್ನ ಹೆಂಡತಿನೇ ಮಗುವಾಗಿ ಹುಟ್ಟುಬಿಡ್ತಾಳೆ. ಆವಾಗ ಆ ಹೆಣ್ಣು ಮಗುವಿಗೆ ನೀನೇನಾಗ್ತೀಯ? ತಂದೆ ಆಗ್ತೀಯ. ಸೊ ಅಲ್ಲಿಗೆ ನಿನ್ನ ಹೆಂಡತಿಗೆ ನೀನು ತಂದೆ ಆದಂಗೆ. ಆವಾಗ ನಿನ್ನ ತಂದೆ ದೃಷ್ಟಿಯಲ್ಲಿ ಅವಳು ನೋಡಬೇಕಾಗತ್ತೆ. ಈ ಒಂದು ಕಲ್ಪನೆ ಅಲ್ಲ, ಈ ಒಂದು ನೈಜಿಕವಾದ ಒಂದು ಘಟನೆ ಕೆಲವು ಧರ್ಮ ಗ್ರಂಥಗಳಲ್ಲಿ ಹೇಳಿದೆ. ಅದನ್ನು ಅವರು ಫಾಲೋ ಮಾಡ್ತಾ ಬಂದಿದ್ದಾರೆ ಯಾರೋ ಪೂರ್ವಜರು. ಅದು ಇವಾಗ ಆ ಸ್ಟೋರಿ ಗೊತ್ತಿಲ್ಲ ಅವ್ರಿಗೆ, ಆ ಸ್ಟೋರಿ ಗೊತ್ತಿಲ್ಲ, ಅವರು ಅದನ್ನು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೇ ಇಷ್ಟೇ ಇದರ ರಹಸ್ಯ. ಈಗ ಒಬ್ಬ ಸೈಂಟಿಸ್ಟ್ ಏನು ಮಾಡ್ತಾನೆ, ಎರಡು ಕೋತಿಗಳನ್ನು ತೊಗೊಂಬರ್ತಾನೆ. ಕೋತಿಗಳನ್ನ ತೊಗೊಂಬಂದ್ಬಿಟ್ಟು ಒಂದು ರೂಮ್ನಲ್ಲಿ ಬಿಡ್ತಾನೆ. ರೂಮ್ನಲ್ಲಿ ಬಿಟ್ಟುಬಿಟ್ಟು ಆ ರೂಮ್ ಒಳಗಡೆ ಒಂದು ದೊಡ್ಡ ಕಟ್ಟೆಯನ್ನು ಕಟ್ಟಿರ್ತಾನೆ. ಆ ಕಟ್ಟೆ ಮೇಲ್ಗಡೆ ಒಂದು ಬಾಳೆಹಣ್ಣಿನ ಗೊನೆ ಇಟ್ಟಿರ್ತಾನೆ. ಆ ಕೋತಿಗಳು, ಎರಡು ಕೋತಿಗಳು ಏನು ಮಾಡ್ತವೆ, ಆ ಬಾಳೆಹಣ್ಣನ್ನು ತಿನ್ನೋಕ್ಕೆ ಅಂತ ಆ 7 ಮೆಟ್ಲು ಮಾಡಿರ್ತಾನೆ, ಅದ್ರ ಮೇಲೆ ಹಾಕಿರ್ತಾನೆ, ನೇತಾಕಿರ್ತಾನೆ. ಆಗ ಅವು ಬಾಳೆಹಣ್ಣು ತಿನ್ನೋಕ್ಕೆ ಅಂತ ಹೋಗ್ತವೆ. ಅವು ಹೋದ ತಕ್ಷಣವೇ ಬಾಳೆಹಣ್ಣು ಅಲ್ಲಿ ಏನು ಮಾಡ್ತಾನೆ, ಐಸ್ ವಾಟ್ರನ್ನ ಬಿಡ್ತಾನೆ. ಆ ಮೆಟ್ಲು ಫುಲ್ಲು, ಆ ಏರಿಯಾ ಫುಲ್ಲು ಐಸ್ ವಾಟ್ರು ಬರಬೇಕು, ಆ ಥರ ಮಾಡ್ತಾನೆ. ಆವಾಗ ಅವೇನು ಮಾಡ್ತವೆ, ವಾಪಸ್ ಬರ್ತವೆ ಕೆಳಗಡೆ ಬಂದು ಮತ್ತೆ ಪ್ರಯತ್ನ ಮಾಡ್ತವೆ, ಮತ್ತೆ ಬಾಳೆಹಣ್ಣು ತಿನ್ನೋಕ್ಕೆ ಅಂತ. ಒಬ್ಬ ಸೈಂಟಿಸ್ಟ್ ಇರ್ತಾನೆ, ಒಂದು ಕತೆ ಹೇಳ್ತೀನಿ ನಾನು. ಒಬ್ಬ ಸೈಂಟಿಸ್ಟ್ ಏನು ಮಾಡ್ತಾನೆ, ಒಂದು ಕೋತಿಯನ್ನು ತಗೊಂಬರ್ತಾನೆ. ಆ ಕೋತಿಯನ್ನು ತಗೊಂಬಂದ್ಬಿಟ್ಟು ಒಂದು ರೂಮ್ನಲ್ಲಿ ಹಾಕಿ ಬಿಟ್ಬಿಡ್ತಾನೆ. ಆದರೆ ಆ ರೂಮ್ನಲ್ಲಿ ಒಂದು ಕಟ್ಟೆ ಮಾಡಿರ್ತಾನೆ, ಅದಕ್ಕೆ 7 ಮೆಟ್ಲು ಮಾಡಿರ್ತಾನೆ. ಆ ಕಟ್ಟೆಯ ಮೇಲೆ ಒಂದು ಬಾಳೆಹಣ್ಣಿನ ಗೊನೆ ಇಟ್ಟಿರ್ತಾನೆ. ಆಗ ಆ ಕೋತಿ ಏನು ಮಾಡುತ್ತೆ, ಆ ಬಾಳೆಹಣ್ಣಿನ ಗೊನೆಯಲ್ಲಿರೋ ಬಾಳೆಹಣ್ಣು ತಿನ್ನೋಕ್ಕೆ ಅಂತ ಮೆಟ್ಲು ಹತ್ತುತ್ತೆ. 3 ಅಥವಾ 4 ಮೆಟ್ಲು ಹಿಂಗೆ ಹತ್ತುತ್ತೆ. ತಕ್ಷಣ ಅವನೇನು ಮಾಡ್ತಾನೆ, ಐಸ್ ಕೋಲ್ಡ್ ವಾಟ್ರು, ಫ್ರೀಸ್ ಆಗಿರ್ತಕ್ಕಂಥ ವಾಟ್ರನ್ನ ಬಿಡ್ತಾನೆ.
ಅದು ಸಂಪೂರ್ಣ ರೂಮೆಲ್ಲ ಇದಾಗಬೇಕು, ಆ ಥರ ಬಿಟ್ಬಿಡ್ತಾನೆ. ಆವಾಗ ಅದು ಕೆಳಗಡೆ ಇಳಿಯುತ್ತೆ. ಕೆಳಗಡೆ ಇಳಿದ ತಕ್ಷಣ ನೀರು ನಿಂತೋಗುತ್ತೆ. ಮತ್ತು ಮೆಟ್ಲು ಹತ್ತಿದ ತಕ್ಷಣ ನೀರು ಬೀಳುತ್ತೆ, ಮತ್ತೆ ಮೆಟ್ಲು ಇಳಿದ ತಕ್ಷಣ ನೀರು ನಿಂತೋಗುತ್ತೆ. ಆ ಥರ ವ್ಯವಸ್ಥೆ ಮಾಡಿರ್ತಾನೆ. ಆ ಕೋತಿಗೆ ಗೊತ್ತಾಗುತ್ತೆ, ನಾನು ಈ ಮೆಟ್ಲು ಹತ್ತಿದರೆ ನೀರು ಬರುತ್ತೆ, ಈ ಮೆಟ್ಲು ಹತ್ತಲಿಲ್ಲ ಅಂದರೆ ನೀರು ಬರೋಲ್ಲ ಅಂತ ಗೊತ್ತಾಗುತ್ತೆ. ಅದೇನು ಮೆಟ್ಲು ಹತ್ತಕ್ಕೆ ಹೋಗೋದೇ ಇಲ್ಲ. ಆವಾಗ ಸೈಂಟಿಸ್ಟ್ ಏನು ಮಾಡ್ತಾನೆ, ಇನ್ನೊಂದು ಹೊಸ ಕೋತಿನ ತಗೊಬಂದು ಅದ್ರ ಜೊತೆಗೆ ಬಿಡ್ತಾನೆ. ಹೊಸ ಕೋತಿನ ತಗೊಬಂದು ಅದ್ರ ಜೊತೆಗೆ ಬಿಟ್ಟಾಗ ಆವಾಗ ಏನು ಮಾಡ್ತಾನೆ, ಆ ಹೊಸ ಕೋತಿ ಏನು ಮಾಡುತ್ತೆ, ಆ ಕಟ್ಟೆ ಮೇಲಿರ್ತಕ್ಕಂಥ ಪ್ಲ್ಯಾಟ್ಫಾರ್ಮ್ ಮೇಲಿರ್ತಕ್ಕಂಥ ಬಾಳೆಹಣ್ಣು ತಿನ್ನೋಕ್ಕೆ ಅಂತ ಹೋಗುತ್ತೆ. ಆವಾಗ ಈ ಕೋತಿ ಏನು ಮಾಡುತ್ತೆ, ಅದಕ್ಕೆ ಹೋಗೋಕ್ಕೆ ಬಿಡಲ್ಲ, ಅದು ವಾಪಸ್ ಕರ್ಕೊಂಬರುತ್ತೆ, ಕಡಿಯುತ್ತೆ, ಜಗಳಾಡುತ್ತೆ, ಕಿರ್ಚಾಡುತ್ತೆ. ಆ ಕೋತಿ ಮೆಟ್ಲತ್ತಿದೇಟಿಗೆ ಇದು ಎಳ್ಕೊಂಬರ್ತಾ ಇರುತ್ತೆ, ಕಿರ್ಚಾಡ್ತಿರುತ್ತೆ, ಜಗಳಾಡ್ತಿರುತ್ತೆ. ಆ ಕೋತಿನ ಮೆಟ್ಲು ಹತ್ತಕ್ಕೆ ಬಿಡಲ್ಲ. ಅವಾಗ ಈ ಹೊಸ ಕೋತಿ ಏನು ತಿಳ್ಕೊಳುತ್ತೆ, ಓ ಈ ಮೆಟ್ಲು ಹತ್ತಿದ್ರೆ ಇವನಿಗೆ ಸಿಟ್ಟು ಬರುತ್ತೆ, ಈ ಮೆಟ್ಲು ಹತ್ತೋದೇ ಬೇಡ, ಆರಾಮಾಗಿ ಇದ್ಬಿಡೋಣ ಅಂತ ಅದಕ್ಕೆ ಕನ್ಫರ್ಮ್ ಆಗಿಬಿಡುತ್ತೆ. ಆಮೇಲೆ ಏನು ಮಾಡ್ತಾನೆ, 4 ಕೋತಿ ತಗೊಬಂದ್ಬಿಡ್ತಾನೆ ಹೊಸಾವು ರೂಮೊಳಗೆ. ಆವಾಗ ಆ 4 ಕೋತಿಗಳು ಬಾಳೆಹಣ್ಣು ತಿನ್ನೋಕ್ಕೆ ಅಂತ ಹೋದಾಗ ಇವೆರಡೂ ಕೋತಿಗಳು ಕಿತ್ತಾಡಿ ಜಗಳ ಆಡಿ ಅವಕ್ಕೆ ಕಡಿತಾ ಇರ್ತವೆ, ಹೋಗಕ್ಕೆ ಬಿಡಲ್ಲ, ಪ್ಲಾಟ್ಫಾರ್ಮ್ ಹತ್ತಕ್ಕೆ ಬಿಡಲ್ಲ. ಆವಾಗ ಆ 4 ಕೋತಿಗಳಿಗೂ ಅರ್ಥ ಆಗುತ್ತೆ, ಓಹೋ ಈ ಪ್ಲಾಟ್ಫಾರಮ್ಮು ಹತ್ತಿದ್ರೆ ಇವರಿಗೆ ಸಿಟ್ಟು ಬರುತ್ತೆ, ಜಗಳ ಆಗುತ್ತೆ ಅಂತ. ಆಮೇಲೆ ಏನು ಮಾಡಿಬಿಡ್ತಾನೆ, ಇನ್ನೂ ಒಂದು 10 ಕೋತಿ ಬಿಟ್ಬಿಡ್ತಾನೆ. 10 ಕೋತಿ ಬಿಟ್ಬಿಟ್ಟು ಬಾಳೆಹಣ್ಣಿನ ಗೊನೆ ತೆಗೆದುಬಿಡ್ತಾನೆ.
ಬಾಳೆಹಣ್ಣಿನ ಗೊನೆ ತೆಗೆದ ತಕ್ಷಣವೇ ಆ 10 ಕೋತಿಗಳು ಮೆಟ್ಲತ್ತಕ್ಕೆ ಹೋಗ್ತವೆ. ಇವು 4 6 ಕೋತಿಗಳು ಬಿಡಲ್ಲ, ಈ 4 ಕೋತಿಗಳು ಬಿಡಲ್ಲ. 4 1 2 6 ಇರ್ತಾವಲ್ಲ, ಅವು 6 ಕೋತಿಗಳು ಅವು ಹತ್ತಕ್ಕೆ ಬಿಡಲ್ಲ. ಅವ ಏನು ಮಾಡ್ತವೆ, 10 ಕೋತಿಗಳು ಹೊಸ್ದಾಗಿ ಬಿಟ್ಟಿರ್ತಾರಲ್ಲ, ಅವ್ರು ಏನು ಮಾಡ್ತವೆ, ಈ ಮೆಟ್ಲು ಹತ್ತಿದ್ರೆ ಇವ್ರು ಕಡಿತಾರೆ, ಯಾಕೆ ಬೇಕಪ್ಪ ಮೆಟ್ಲು ಹತ್ತೋದೇ ಬೇಡ ಅಂತ ಹತ್ತಲ್ಲ. ಇವು ಯಾಕೆ ಕಡಿತಾರೆ, ಯಾಕೆ ಮೆಟ್ಲು ಹತ್ತಬಾರ್ದು ಅಂತ ಆ ಹೊಸ ಕೋತಿಗಳಿಗೆ ಗೊತ್ತಿಲ್ಲ. ಅವತ್ತಿನಿಂದ ಏನು ಮಾಡಿಬಿಡ್ತವೆ, ಯಾವುದೇ ಹೊಸ ಕೋತಿ ಬಂದ್ರೂ ಆ ಮೆಟ್ಲು ಹತ್ತೋದಿಲ್ಲ. ಅದೇನೋ ಗೊತ್ತಿಲ್ಲ, ಪೂರ್ವಜರು ಹೇಳ್ತಾಯಿದ್ರು ಈ ಮೆಟ್ಲು ಹತ್ತಬಾರ್ದು ಅಂತ, ಅದಕ್ಕೆ ಹತ್ತುತ್ತಾ ಇಲ್ಲ. ಇದನ್ನೇ ಇವತ್ತು ಜಗತ್ತಿನಲ್ಲಿ ಎಲ್ಲ ಕಡೆ ಫಾಲೋ ಮಾಡ್ತಾ ಇರೋದು. ಹಿಂದಿನವ್ರು ಮಾಡಿದಾರಪ್ಪ, ಯಾಕೆ ಮಾಡಿದಾರಂತ ಗೊತ್ತಿಲ್ಲ, ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ವಿಜ್ಞಾನ ಮುಂದುವರೆದಿದೆ, science ಎಲ್ಲ ಮುಂದುವರೆದಿದೆ, ಎಲ್ಲ ಕಡೆ ಎಲ್ಲ ಥರದ ಜನ ವಿದ್ಯಾವಂತರಾಗ್ತಾ ಇದ್ದಾರೆ. ಈಗ ನೀವೆಲ್ಲರೂ ಬುದ್ಧಿಜೀವಿಗಳಾಗಿ ಜೀವನ ಮಾಡಬೇಕು. ಎಲ್ಲದು ಯಾವುದು ಯಾಕೆ ಅಂತ ಕಾಯಬೇಕು. ಇರಲಿ, ಈಗ ನಾನು ನಿನಗೆ ಈ ವಿಡಿಯೋದಲ್ಲಿ ನಿಮಗೆಲ್ಲ ಒಂದು ಘಟನೆ ಬಗ್ಗೆ ಹೇಳಿದೆ.
ಯಾವುದೋ ಒಂದು ಪೂರ್ವಕಾಲದಲ್ಲಿ ಒಂದು ಧರ್ಮ ಅಂತ ಇತ್ತು. ಅದು ಏನು ಮಾಡ್ತಾಯಿತ್ತು, ನೀನೇ ನಿನ್ನ ಮಗನಾಗಿ ಹುಟ್ತೀಯ, ಹಂಗಾಗಿ ಹೆಂಡತಿ ಆದವಳು ನಿನಗೆ ತಾಯಿ ಆಗ್ತಾಳೆ ಅಂತ. ಅಥವಾ ಯಾವುದೋ ಮಗಳಿಗೆ ಜನ್ಮ ಕೊಡ್ತಾಳೆ, ಅವಳೇ ಮಗಳಾಗಿ ಹುಟ್ತಾಳೆ, ಅವಾಗ ನಿನ್ನ ತಂದೆ ಆಗ್ತೀಯ, ಈ ಥರ ಎಲ್ಲ ಫೀಲಿಂಗ್ಸು ಆ ಒಂದು ಯಾವುದೋ ಜನಾಂಗದಲ್ಲಿ ಕ್ರಿಯೇಟ್ ಆಗಿತ್ತು. ಅವ್ರು ಏನು ಹೇಳ್ತಾಯಿದ್ರು, ನೀವು ಮದುವೆ ಆದಮೇಲೆ ಮದುವೆ ಆಗೋವರೆಗೂ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು, ಮದುವೆ ಆಗಿ ಒಂದು ಮಗುಗೆ ಜನ್ಮ ಕೊಟ್ಟು ಮತ್ತೆ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಸಾಯೋವರೆಗೂ ಅಂತ ಆ ಧರ್ಮದಲ್ಲಿತ್ತು. ಭಾಳ ಸಾವಿರಾರು ವರ್ಷಗಳಿಂದ ಇದು ಹಳೇ ಕತೆ, ಇದು ಹಳೇ ಧರ್ಮಗ್ರಂಥ, ಹಳೇ ಪುರಾಣ ಇದು. ಅದನ್ನು ಇವರು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬೇರೆ ದೇಶದಲ್ಲಿ. ಅದು ಯಾಕೆ ಏನು ಅಂತ ಗೊತ್ತಿಲ್ಲ. ಇವಾಗಿದ್ದಂಗೆ ಅವಾಗೆಲ್ಲ 7 ಖಂಡ ಆ ಥರ ಎಲ್ಲ ಬೇರೆ ಬೇರೆ ಇರಲಿಲ್ಲ, ಎಲ್ಲ ಒಂದೇ ಇತ್ತು ಭೂಮಿ. ಇದೆಲ್ಲ ನಡಿಬೇಕಾದ್ರೆ ಇರಲಿ. ಈಗ ಬೇರೆ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಇವಾಗ ಒಬ್ಬರು ಬಹುಪತ್ನಿತ್ವ ಅಥವಾ ಬಹುಪತಿತ್ವ ಈ ಥರ ಜಾಸ್ತಿ ಜನ ಮದುವೆ ಆಗೋದನ್ನು ರೂಢಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ತಕ್ಕಂಗೆ ಅವರೆಲ್ಲ ಅಳವಡಿಸ್ಕೊಂಡಿದ್ದಾರೆ ಜೀವನ ಶೈಲಿನ. ಯಾರಾದರೂ ಹೊಸ್ದಾಗಿ ಒಬ್ಬರಲ್ಲಿ ಹೋದರೆ ಅವರಿಗೆಲ್ಲ ಒಂಥರ ಹೊಸ ಅನುಭವ ಆಗುತ್ತೆ, ನಮ್ಮ ದೇಶದಲ್ಲಿ ಇದಿದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಇರಲಿ, ಅದು ಬೇಡ. ಈಗ ಇದು ಬೇರೆ ದೇಶದ ಸಂಸ್ಕೃತಿ ಆಯಿತು. ನಮ್ಮ ದೇಶದಲ್ಲಿ ಇದು ಮಾಡಬಾರ್ದು. ನಮ್ಮ ದೇಶದಲ್ಲಿ ಇದು ಅಲೋ ಇಲ್ಲ. ಯಾಕಂತಂದರೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಮದುವೆ ಆಗಬೇಕು, ಮಕ್ಕಳನ್ನ ಸಾಕಬೇಕು, ಉತ್ತಮ ಪ್ರಜೆಯನ್ನಾಗಿ ಮಾಡಬೇಕು, ಮತ್ತು ಆ ಮಕ್ಕಳು ವಿದ್ಯಾಭ್ಯಾಸ ಕೊಡಿಸಿ, ಕೆಲಸ ಕೊಡಿಸಿ, ಮಕ್ಕಳು ದುಡಿಯಂಗೆ ಮಾಡಬೇಕು, ಮಕ್ಕಳು ಆಹಾರ ಸಂಪಾದನೆ ಮಾಡೋದನ್ನು ದುಡಿಯಂಗೆ ಮಾಡಬೇಕು, ಕಲಿಸ್ಬೇಕು. ಆಮೇಲೆ ಮಕ್ಕಳು ತಂದೆ ತಾಯಿನ ಸಾಕಬೇಕು. 50 ವರ್ಷ ತನಕ ತಂದೆ ತಾಯಿ ಮಕ್ಕಳನ್ನ ಸಾಕಬೇಕು. ಮತ್ತು 50 ವರ್ಷದಿಂದ 100 ವರ್ಷ ವಯಸ್ಸಾಗುತ್ತಲ್ಲ, ಆ ಮಕ್ಕಳು ತಂದೆ ತಾಯಿನ ಸಾಕಬೇಕು. ಇದು ನಮ್ಮ ದೇಶದ ಸಂಸ್ಕೃತಿ. ಆಮೇಲೆ ನಮ್ಮ ದೇಶದಲ್ಲಿ ಏನು ಅಂದರೆ, ಒಬ್ಬ ತಂದೆಗೆ ಹುಟ್ಟಿದಂತಹ ಮಕ್ಕಳು ಅವ್ರು ಎಷ್ಟು ಜನನಾಗಲಿ, ಅಣ್ಣ ತಂಗಿ ಅಕ್ಕ ತಮ್ಮ 10 ಜನ ಆಗಲಿ 12 ಜನ ಆಗಲಿ, ಒಬ್ಬ ತಂದೆಗೆ ಹುಟ್ಟಿದಂಥ ಮಕ್ಕಳು ಅವರ ಒಬ್ಬರಲ್ಲಿ ಒಬ್ಬರು ಅವರಿಗೆ ಸೆಕ್ಸ್ ಫೀಲಿಂಗ್ಸ್ ಬರೋದಿಲ್ಲ. ಅದೇ ಬೇರೆ ಬೇರೆ ತಂದೆಗಳಿಗೆ ಹುಟ್ಟಿದಂಥ ಮಕ್ಕಳು ಅಥವಾ ಬೇರೆ ಬೇರೆ ತಾಯಿಗಂತ ಹುಟ್ಟಿದಂಥ ಮಕ್ಕಳು, ಈಗ ಒಬ್ಬ ತಂದೆ ಇರ್ತಾನೆ, ಅವನು 10 ಜನ ಹೆಣ್ಮಕ್ಳನ್ನ ಮದುವೆ ಆಗ್ತಾನೆ, ಆ 10 ಜನಕ್ಕೂ ಮಕ್ಕಳಾಗ್ತವೆ. ಬಟ್ ಅವ್ರು ಯಾರೂ ಅಣ್ಣ ತಮ್ಮ, ನಮ್ಮ ದೇಶದಲ್ಲಿ ಅಣ್ಣ ತಮ್ಮಗಳು ಅಕ್ಕ ತಂಗಿ ಇರ್ತಾರೆ ಇರೋಕ್ಕಾಗಲ್ಲ. ಯಾಕಂದರೆ ಬೇರೆ ಬೇರೆ ರಕ್ತ ಆಗುತ್ತೆ, ಅವ್ರ ಸೆಕ್ಸ್ ಭಾವನೆ ಬರುತ್ತೆ. ಅಲ್ಲಿ ಏನಾಗುತ್ತೆ, ಕಸಿನ್ ಬ್ರದರ್ ಕಸಿನ್ ಸಿಸ್ಟರ್ ಆಗ್ತಾರೆ ಅವರು, ಸ್ವಂತ ಬ್ರದರು ಸ್ವಂತ ಸಿಸ್ಟರ್ ಆಗಲ್ಲ. ಅವರಲ್ಲಿ ಸೆಕ್ಸ್ ಫೀಲಿಂಗ್ಸ್ ಡೆವಲಪ್ ಆಗುತ್ತೆ. ಯಾಕಂದರೆ ತಾಯಿ ಬೇರೆ ಆಗಿರ್ತಾರೆ, ತಂದೆ ಬೇರೆ ಆಗಿರ್ತಾರೆ. ನಮ್ಮದರಲ್ಲಿ ಅದೇ ತಂದೆ ತಾಯಿ ಇರ್ತಾರೆ, 10 ಜನ ಮಕ್ಕಳು ಹುಟ್ಟಲಿದ್ರು ಅದೇ ತಂದೆ ತಾಯಿಗೆ ಹುಟ್ಟುತ್ತಾರೆ. ಹಾಗಾಗಿ ಈ ಅಕ್ಕ ತಂಗಿ ಅಣ್ಣ ತಮ್ಮಗಳಲ್ಲಿ ಸೆಕ್ಸ್ ಫೀಲಿಂಗ್ಸ್ ಬರೋದಿಲ್ಲ.
ನಮ್ಮ ದೇಶದಲ್ಲೂ ಕೂಡ ಸೆಕ್ಸ್ ಫೀಲಿಂಗ್ಸ್ ಬರುತ್ತೆ, ಆದರೆ ತಂದೆ ಬೇರೆ ಆಗಿರಬೇಕು, ತಾಯಿ ಬೇರೆ ಆಗಿರಬೇಕು. ನೋಡಿ, ತಂದೆ ತಾಯಿ ಬೇರೆ ಬೇರೆ ಆಗಿದ್ದರೆ ಸೆಕ್ಸ್ ಫೀಲಿಂಗ್ಸ್ ಬರುತ್ತೆ, ಅಣ್ಣ ತಂಗಿಗೆ ಅನ್ನೋಕೆ ಬರೋದಿಲ್ಲ, ಆ ಭಾವನೆ ಬರೋದಿಲ್ಲ. ಸಪೋಸ್ ಈಗ ಒಬ್ಬನೇನು ಮಾಡ್ತಾನೆ, 2-3 ಮದುವೆ ಆಗ್ತಾನೆ. 2-3 ಮದುವೆ ಆದಾಗ ಆ ಒಬ್ಬೊಬ್ರು ಬೇರೆ ಬೇರೆ ಹೊಟ್ಟೆಯಲ್ಲಿ ಹುಟ್ಟಿರ್ತಾರೆ. ಅವರಲ್ಲಿ ಅಣ್ಣ ತಮ್ಮ ಫೀಲಿಂಗ್ಸ್ ಬರೋದಿಲ್ಲ, ಅಕ್ಕ ತಂಗಿ ಫೀಲಿಂಗ್ಸ್ ಬರೋದಿಲ್ಲ, ಆ ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮ ಫೀಲಿಂಗ್ಸ್ ಬರೋದಿಲ್ಲ. ಅದೇ ಈಗ ಒಬ್ಬ ತಾಯಿ ಇರ್ತಾಳೆ, 3 ಜನ ತಂದೆಯರು ಇರ್ತಾರೆ, 3 ಜನ ಮಕ್ಕಳು ಹುಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, ಅವರಲ್ಲಿ ಸೆಕ್ಸ್ ಫೀಲಿಂಗ್ಸ್ ಬರುತ್ತೆ. ಅದೇ ಒಬ್ಬ ತಂದೆ ತಾಯಿಗೆ ಹುಟ್ಟಿದರೆ ಸೆಕ್ಸ್ ಫೀಲಿಂಗ್ಸ್ ಬರೋದಿಲ್ಲ. ಇರಲಿ, ಅದು ನಮ್ಮ ದೇಶದಲ್ಲಿ ಬಹುಪತ್ನಿತ್ವ ಇಲ್ಲ, ಮದುವೆ ಆಗಂಗಿಲ್ಲ, ಜಾಸ್ತಿ ಮದುವೆ ಆಗಂಗಿಲ್ಲ, ಒಂದೇ ಸತಿ ಮದುವೆ ಆಗಬೇಕು. ಒಂದು ವೇಳೆ ಮದುವೆ ಆದಮೇಲೆ ಗಂಡ ಸತ್ತೋದ ಮತ್ತೆ ಮದುವೆ ಆಗಂಗಿಲ್ಲ. ಮದುವೆ ಆದಮೇಲೆ ಹೆಂಡತಿ ಸತ್ತೋದ್ಲು, ಅವನು ಕೂಡ ಮತ್ತೆ ಮದುವೆ ಆಗಂಗಿಲ್ಲ. ಇದು ನಮ್ಮ ದೇಶದ ಸಂಸ್ಕೃತಿ. ಇದನ್ನೆಲ್ಲ ಪೂರ್ವಜರು ಬಹಳ ಸಾವಿರಾರು ವರ್ಷಗಳ ಕಾಲ ಸಂಶೋಧನೆ ಮಾಡಿ ಮಾಡಿದ್ದಾರೆ. ಯಾರೇನು ಸಡನ್ನ ತೊಗೊಂಡಿರೋ ಡಿಸಿಷನ್ ಅಲ್ಲ ಇದು. ಜೀವನ ಚೆನ್ನಾಗಿರಬೇಕು ಅಂತಂದರೆ ಈ ಥರ ಮಾಡಬೇಕು. ಜೀವನದಲ್ಲಿ ಒಂದೇ ಸತಿ ಮದುವೆ ಆಗಬೇಕು. ಹೆಂಡ್ತಿ ಸತ್ತರೆ ಮತ್ತೆ ಮದುವೆ ಆಗಬಾರ್ದು, ಅಥವಾ ಗಂಡ ಸತ್ತರೆ ಮತ್ತೆ ಮದುವೆ ಆಗಬಾರ್ದು. ಹಾಗೆ ಜೀವನ ಮಾಡಬೇಕು. ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಮಕ್ಕಳು ಅಂತ ತಿಳ್ಕೊಂಡು ಎಲ್ಲರ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ಈಗ ಒಬ್ಬನು ಮದುವೆ ಆಗ್ತಾನೆ, ಹೆಂಡ್ತಿ ಸತ್ತೋಗ್ತಾಳೆ, ಮುಗೀತಷ್ಟೇ, ಮತ್ತೆ ಮದುವೆ ಆಗಂಗಿಲ್ಲ. ಮತ್ತೆ ತನ್ನ ಜೀವನದ ಶಕ್ತಿಯನ್ನೆಲ್ಲ ಸಮಾಜಕ್ಕೆ ಉಪಯೋಗಿಸ್ಬೇಕು, ಬಡವರಿಗಾಗಿ ಉಪಯೋಗಿಸ್ಬೇಕು, ದೇಶದ ಉದ್ಧಾರಕ್ಕಾಗಿ ಉಪಯೋಗಿಸ್ಬೇಕು, ಕುಟುಂಬದ ಏಳಿಗೆಗಾಗಿ ಉಪಯೋಗಿಸ್ಬೇಕು ಆ ಶಕ್ತಿಯನ್ನು. ಅಲ್ಲ, ನಾನು ಕೇಳಲ್ಲ, ನಾನು ಇನ್ನೊಂದು ಮದುವೆ ಆಗ್ತೀನಿ ಅಂದರೆ ಸರ್ವನಾಶ ಆಗುತ್ತೆ ಜೀವನ, ಸಂಸಾರ ಎಲ್ಲ ಹಾಳಾಗೋಗುತ್ತೆ, ಬೆಲೆ ಇರಲ್ಲ ಮನುಷ್ಯನಿಗೆ. ಮದುವೆ ಆದರೆ ಒಬ್ರಿಗೊಬ್ರಿಗೂ ಪರಸ್ಪರ ಬೆಲೆ ಇರಲ್ಲ, ಹೊರಗೆ ಸಮಾಜಕ್ಕೂ ಬೆಲೆ ಇರಲ್ಲ. ಇರಲಿ, ಯಾಕಂದರೆ ನಮ್ಮ ದೇಶ ಸಾವಿರಾರು ವರ್ಷದ ಪರಂಪರೆಯನ್ನು ಹೊಂದಿದೆ, ಹಿಸ್ಟ್ರಿ. ಅದು ಇವಾಗ ಬೇಡ ಡಿಸ್ಕಸ್ ಮಾಡೋದು. ನಾನಿವಾಗ 3 ಮಾತು ಹೇಳ್ತೀನಿ. ಒಂದು, ಬೇರೆ ದೇಶದಲ್ಲಿ ಬಹುಪತ್ನಿತ್ವ ಇದೆ, ನಮ್ಮ ದೇಶದಲ್ಲಿ ಬಹುಪತ್ನಿತ್ವ ಇಲ್ಲ. ಅದಕ್ಕೆ ನೂರಾರು ಕಾರಣಗಳಿದ್ದಾವೆ. ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸೋದು ಬೆಳೆಸೋದು ನಮ್ಮೆಲ್ಲರ ಕರ್ತವ್ಯ. ಬೇರೆ ದೇಶದ ಸಂಸ್ಕೃತಿಯನ್ನು ಇಲ್ಲಿ ತಂದು ಹುಟ್ಟಾಕಿ ಬೆಳೆಸೋ ಅವಶ್ಯಕತೆ ಇಲ್ಲ. ಈಗ ನಮ್ಮ ದೇಶದಲ್ಲಿ ಆಲ್ರೆಡಿ 200-300 ಕ್ಯಾಸ್ಟು, 200-300 ಲ್ಯಾಂಗ್ವೇಜ್ ಜನ ಇದ್ದಾರೆ ನಮ್ಮ ದೇಶದಲ್ಲಿ. 200-300 ಧರ್ಮಗಳಿದ್ದಾವೆ ನಮ್ಮ ದೇಶದಲ್ಲಿ. ಅವ್ರನ್ನೆಲ್ಲ ಸರಿಪಡಿಸಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಮನುಷ್ಯರು, ನಾವೆಲ್ಲ ಒಬ್ರಿಗೊಬ್ರು ಪ್ರೀತಿಸ್ಬೇಕು ಅಂತೇಳಿ ನಾವೀಗೆಲ್ಲರಲ್ಲಿ ಒಗ್ಗಟ್ಟಿನ ಭಾವನೆ, ಒಗ್ಗಟ್ಟಿನ ಕಲ್ಪನೆ, ಮನುಷ್ಯತ್ವದ ಒಂದು ನೀತಿಯನ್ನು ಎಲ್ಲರಿಗೂ ನಾವು ಇಲ್ಲಿ ಹರಡಬೇಕಾಗಿದೆ. ಇದು ನಮ್ಮೆಲ್ಲರ ಕರ್ತವ್ಯವಾಗಿದೆ.
ಬನ್ನಿ, ಶಕ್ತಿ ಸೂತ್ರಕ್ಕೆ ಬನ್ನಿ, ಶಕ್ತಿ ಸೂತ್ರದ ನಿಯಮಗಳನ್ನು ಪಾಲಿಸ್ರಿ. ಮತ್ತು ಶಕ್ತಿ ಸೂತ್ರದ ಬ್ರ್ಯಾಂಚ್ಗಳನ್ನು ಗಲ್ಲಿ ಗಲ್ಲಿಗಳಲ್ಲಿ, ಓಣಿ ಓಣಿಗಳಲ್ಲಿ ಪ್ರಾರಂಭಿಸಿ. ಪ್ರತಿಯೊಬ್ಬರೂ ಮನುಷ್ಯರೆಲ್ಲ ಒಂದೇ, ನಾವೆಲ್ಲ ಮನುಷ್ಯರು ಅನ್ನೋದನ್ನು ಎಲ್ಲರಿಗೂ ಮನದಟ್ಟು ಮಾಡೋಣ. ಬನ್ನಿ, ಮನುಷ್ಯರ ಥರ ಬದುಕೋಣ, ನಾವೆಲ್ಲರೂ ಒಂದಾಗೋಣ. ಶಕ್ತಿ ಸೂತ್ರಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸುತ್ತಿದ್ದೇನೆ, ದಯಮಾಡಿ ಬನ್ನಿ. ನಾವು ಈ ಇಡೀ ಪ್ರಪಂಚ ಎಲ್ಲ ಹೆಂಗೆ ಸೃಷ್ಟಿಯಾಯಿತು ಅಂತ ನಾವು ಸ್ವಲ್ಪ ಅಧ್ಯಯನ ಮಾಡಿ ನೋಡಿದಾಗ ಈ ಇಡೀ ಪ್ರಪಂಚವೆಲ್ಲ ಒಂದು ಬ್ಲ್ಯಾಕ್ ಹೋಲಿಂದ ಸೃಷ್ಟಿಯಾಗಿದೆ ಅನ್ನೋದು ಗೊತ್ತಾಗುತ್ತೆ. ಒಂದು ಗ್ಯಾಲಕ್ಸಿಯಲ್ಲಿ ಒಂದು ಬ್ಲ್ಯಾಕ್ ಹೋಲ್ ಇರುತ್ತೆ. ಆ ಬ್ಲ್ಯಾಕ್ ಹೋಲಿಂದ ಒಂದು ಗ್ಯಾಲಕ್ಸಿ ಸೃಷ್ಟಿಯಾಗುತ್ತೆ. ಮತ್ತು ಈ ಗ್ಯಾಲಕ್ಸಿಗಳೆಲ್ಲ ಬಂದಿರೋದು ಕೂಡ ಬ್ಲ್ಯಾಕ್ ಹೋಲಿಂದನೇ. ಈಗ ಅದ್ರ ಬಗ್ಗೆ ನಾನು ಮುಂದಿನ ವೀಡಿಯೋ ಮಾಡ್ತೀನಿ. ಈಗ ಸಂಕ್ಷಿಪ್ತವಾಗಿ ನೋಡೋದಾದರೆ, ನಮ್ಮ ಆಕಾಶ ಗಂಗೆ ಇದೆ. ನಮ್ಮ ಆಕಾಶ ಗಂಗೆ ಅಥವಾ ಮಿಲ್ಕಿ ವೇ ಅಂತ ಏನು ಕರಿತೀವಿ, ಇದು ಒಂದು ಗ್ಯಾಲಕ್ಸಿ. ಅದು ಈ ಗ್ಯಾಲಕ್ಸಿ ಒಂದು ಬ್ಲ್ಯಾಕ್ ಹೋಲಿಂದ ಬಂದಿದೆ. ಏನಪ್ಪ ಇದು ಗ್ಯಾಲಕ್ಸಿ ಬ್ಲ್ಯಾಕ್ ಹೋಲು? ಈ ಬ್ಲ್ಯಾಕ್ ಹೋಲು ರಚನೆ ಆಗಿರುತ್ತಲ್ಲ, ಅದರದ್ದು ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತಲ್ಲ, ಅದಕ್ಕೆ ನಾವು ಗ್ಯಾಲಕ್ಸಿ ಅಂತ ಕರಿತೀವಿ. The outer most field ಏನಿರುತ್ತೆ ಅಲ್ಲೇವರೆಗೂ ನಾವು ಗ್ಯಾಲಕ್ಸಿ ಅಂತ ಕರಿತೀವಿ. ಈ ಬ್ಲ್ಯಾಕ್ ಹೋಲ್ ಸುತ್ತ ಈ ನಕ್ಷತ್ರಗಳು, ಗ್ರಹಗಳು ಸುತ್ತುತ್ತಾ ಇರ್ತವೆ. ಆದರೆ ಈ ಬ್ಲ್ಯಾಕ್ ಹೋಲ್ಗಳು ನಕ್ಷತ್ರಗಳು ಮತ್ತು ಗ್ರಹಗಳನ್ನು ಸೃಷ್ಟಿ ಮಾಡ್ತವೆ. ಬ್ಲ್ಯಾಕ್ ಹೋಲ್ ಅಂದರೆ, ಬ್ಲ್ಯಾಕ್ ಅಂದರೆ ಏನೂ ಕಾಣಲ್ಲ ಅಲ್ವಾ, ಬ್ಲ್ಯಾಕ್ ಹೋಲ್. ಹಾಂ, ಹಾಗಾಗಿ ಕೆಲವರು ಏನು ಮಾಡ್ತಾರೆ, ಈ ಬ್ಲ್ಯಾಕ್ ಹೋಲ್ನ ಪೂಜೆ ಮಾಡ್ತಾರೆ. ಈ ಬ್ಲ್ಯಾಕ್ ಹೋಲ್ಗೆ ಒಂದು ದೇವರಿಗೆ ಒಂದು ಹೆಸರು ದೇವರು ಅಂತ ಒಂದು ಹೆಸರು ಇಡ್ತಾರೆ, ಅದಕ್ಕೆ ಏನೋ ಒಂದು ಹೆಸರು ಕೊಡ್ತಾರೆ. ಎಲ್ಲ ನಕ್ಷತ್ರಗಳು ಮತ್ತು ಎಲ್ಲ ಗ್ರಹಗಳು ಈ ಬ್ಲ್ಯಾಕ್ ಹೋಲ್ ಸುತ್ತ ಸುತ್ತುತ್ತಾ ಇರೋದ್ರಿಂದ ಈ ಬ್ಲ್ಯಾಕ್ ಹೋಲೇ ದೇವರು ಅಂತ ಕರೀತಾರೆ ಅವರು. ದೇವರಿಗೆ ರೂಪ ಇಲ್ಲ, ಆಕಾರ ಇಲ್ಲ, ಬಣ್ಣ ಇಲ್ಲ, ಬಟ್ ಎಲ್ಲ ಕಡೆ ಇದ್ದಾನೆ. ಅದಕ್ಕೊಂದು ಹೆಸರು ಕೊಡ್ತಾರೆ, ಏನೇನೋ ಹೆಸರು ಕೊಡ್ತಾರೆ, ದೇವ್ರ ಹೆಸರು ಕೊಟ್ಬಿಡ್ತಾರೆ ಬ್ಲ್ಯಾಕ್ ಹೋಲ್ಗೆ. ಮತ್ತು ಅದು ದೇವಸ್ಥಾನಗಳನ್ನ ಕಟ್ಟಿಬಿಡ್ತಾರೆ, ಒಂದು ಕರೇದು ಬಾಕ್ಸ್ ಥರ ಮಾಡಿಬಿಡ್ತಾರೆ ಅಥವಾ ರೌಂಡಿಗೆ ಪಿಲ್ಲರ್ ಥರ ಮಾಡಿಬಿಡ್ತಾರೆ ಕರೆಯೋದು, ಅದರ ಸುತ್ತ ಜನ ಸುತ್ತುತ್ತಾರೆ. ಅದನ್ನು ಅನೇಕ ಕಡೆ ನೋಡ್ತೀವಿ ನಾವು. ಈ ಕೆಲವ್ರು ಏನು ಮಾಡ್ತಾರೆ, ದೇವ್ರನ್ನ ಇಟ್ಬಿಟ್ಟು ದೇವ್ರ ಸುತ್ತ ಸುತ್ತುತ್ತಾರೆ. ಕೆಲವರು ಕರೆಯೋದು ಬ್ಲ್ಯಾಕ್ ಹೋಲ್ನೇ ಮಾಡಿ ಅದ್ರ ಸುತ್ತ ಸುತ್ತುತ್ತಾರೆ. ಅದರ ಅರ್ಥ ಏನು? ಬ್ಲ್ಯಾಕ್ ಹೋಲ್ ಅದು ದೇವರು, ಅದು ಈ ಗ್ಯಾಲಕ್ಸಿನ ಸೃಷ್ಟಿ ಮಾಡಿದೆ. ಈ ಗ್ಯಾಲಕ್ಸಿಯಲ್ಲಿರ್ತಕ್ಕಂಥ ನಕ್ಷತ್ರಗಳೆಲ್ಲ ಅದೇ ಸೃಷ್ಟಿ ಮಾಡಿದೆ, ಭೂಮಿ ಗ್ರಹಗಳನ್ನೆಲ್ಲ ಅದೇ ಸೃಷ್ಟಿ ಮಾಡಿದೆ, ನಮ್ಮನ್ನು ಅದೇ ಸೃಷ್ಟಿ ಮಾಡಿದೆ. ನಕ್ಷತ್ರಗಳು ಮತ್ತು ಗ್ರಹಗಳು ದೇವ್ರ ಸುತ್ತ ಸುತ್ತುತ್ತವೆ. ಇದರ ಅರ್ಥ ನಾವು ದೇವರು ಅಂತ ಮಾಡ್ತೀವಿ, ಅದ್ರ ಸುತ್ತ ಸುತ್ತುತ್ತೀವಿ.
ಈಗ ಕೆಲವ್ರು ಏನು ಮಾಡ್ತಾರೆ, ಪ್ರಕೃತಿನ ದೇವರು ಅಂತ ಕರೀತಾರೆ.